ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಬೆಣ್ಣೆ ಕಾಸ್ತಾ ಇದ್ದಾರೆ ನಮ್ಮಮ್ಮ, ಅಲ್ವೇನಮ್ಮ? ಹಾಂ.
ಇದು 1 kg ಇದೆ, 1 kg ಒಂಚೂರು ಕಡಿಮೆ ಇದೆ.
ಹಾಂ ಹಾಂ.
ಇದನ್ನು ಸ್ವಲ್ಪ ತೊಳ್ಕೋಬೇಕು. ಹಾಕಿ ಆ ಕೆನೆ ಇರುತ್ತಲ್ಲ, ಮರ್ಗೆನೆ ಅಂತಾರೆ ಅದನ್ನು, ಮರ್ಗೆನೆ ಅಂತ ಬಿದ್ದುಬಿಡುತ್ತೆ ಇದಕ್ಕೆ. ಇದನ್ನು ಇಲ್ಲಿ ಬರ್ತಿದೆಯಲ್ಲ, ಇದು ಮರ್ಗೆನೆ ಅಂತಾರೆ. ಆ ಮಜ್ಜಿಗೆ ಒಳಗಿರುತ್ತಲ್ಲ ಆ ಕೆನೆದು, ಇದು ಕಾಸಿ ಕಾಸಿ ಇರುತ್ತಲ್ಲ, ಅದಕ್ಕೆ ನಾವು ಇದನ್ನು ನೋಡ್ರಿ, ಈ ಥರ ತಂದಿರೋ ಅಂಥ ಬೆಣ್ಣೆಲಿ ಈ ಥರ ನೀರಿರುತ್ತೆ. ಇದು ತೆಗೆದು ಆಚೆ ಹಾಕ್ಬೇಕು ಇದನ್ನು. ನೋಡ್ರಿ ಎಷ್ಟೊಂದು ಬಂದೈತಿ, ಮೊಸರು ಥರ ಇರುತ್ತೆ ಗಟ್ಟಿ ಗಟ್ಟಿಗೆ. ಇದು ಹಾಲು ಕಾಯಿಸಿ ಕಾಯಿಸಿ ಮರ್ಗೆನೆಗೆ ಬಿದ್ದಿರುತ್ತೆ ಚೆನ್ನಾಗಿ ಇದು ಬೆಣ್ಣೆ ಒಳಗೆ. ಆಫ್ ಮಾಡು. ಈಗ ಎರಡನೇ ಸಲ ತೊಳೆದಿರೋಂಥ ನೀರು ನೋಡ್ರಿ ಎಷ್ಟೊಂದು ಬಂದಿದೆ. ಒಂದು 4 ಸಲ ತೊಳೆದಿರೋಂತಹ ಬೆಣ್ಣೆನ ಒಂದು ದಪ್ಪ ತಳ ಇರೋಂಥ ಪಾತ್ರೆಗೆ ಹಾಕಿ ಬೆಣ್ಣೆ ಕಾಯಿಸೋಕ್ಕೆ ಒಲೆ ಮೇಲೆ ಇಡಬೇಕು. 1 kg ಬೆಣ್ಣೆಗೆ 1 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, 4 ಲವಂಗ, 2 ಏಲಕ್ಕಿ. ಫಸ್ಟ್ ಮೆಂತ್ಯನ ಹುರ್ಕೊಂತೀನಿ. ಚೆನ್ನಾಗಿ ಹುರ್ಕೊಂಡು ಲವಂಗ ಮತ್ತು ಏಲಕ್ಕಿನ ಮಾತ್ರ ಬಿಸಿ ಮಾಡ್ಕೋಬೇಕು, ಅದನ್ನೇ ಜಾಸ್ತಿ ಹುರಿಯೋದು ಬೇಕಾಗಲ್ಲ. ಈಗ ಮೆಂತ್ಯ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇಷ್ಟೊಂದು ಲವಂಗನೂ ಏಲಕ್ಕಿ ಹಾಕಬೇಕು. ಮೆಂತ್ಯ ಆಗಿದೆ. ಈ ಮೆಂತ್ಯ ಎಲ್ಲ ಚೆನ್ನಾಗಿ ಹಾರ್ಕೊಂಡಿದ್ಮೇಲೆ ತರಿ ತರಿಯಾಗಿ ಕುಟ್ಕೋಬೇಕು, ನುಣ್ಣಗಾಗಬಾರ್ದು ಇದು ಪೌಡ್ರು. ಇಷ್ಟು ಸಾಕು. ತುಪ್ಪದ ಪೌಡ್ರು ಮಾತ್ರ ಜಾಸ್ತಿ ನೈಸು ಮಾಡ್ಕೋಬಾರ್ದು, ಮಿಕ್ಸಿಗೆ ಹಾಕಿ ನೈಸು ಮಾಡ್ಕೋಬಾರ್ದು. ಹಿಂಗೆ ಕುಟ್ಟಿದ್ರೇ ಇಲ್ಲ ಮಿಕ್ಸಿಲಿ ಅರ್ಧ ಅರ್ಧ ಪೌಡ್ರು ಮಾಡ್ಕೋಬೋದು. ಜಾಸ್ತಿ ಜಾಸ್ತಿ ಮಾಡಿಟ್ಕೊಂಡ್ರೆ ನಾವು ಯಾವಾಗಲೂ ಉಪಯೋಗಿಸ್ಕೊಳಕ್ಕೆ ಸರಿ ಹೋಗುತ್ತೆ. ಮಾಡಿಟ್ಕೋಬೋದು ತುಪ್ಪದ ಪೌಡ್ರು ಇದೇ ಥರ ರೆಡಿಯಾಗಿರೋಂಥ ತುಪ್ಪದ ಪೌಡ್ರು. ಒಂದು 5 ಎಸಳು ಸಿಪ್ಪೆ ಸುಲಿದಿರೋಂಥ ಬೆಳ್ಳುಳ್ಳಿನ 5 ಎಸಳು ಹಾಕ್ಕೊತೀನಿ 1 kg ಬೆಣ್ಣೆಗೆ. ಇದನ್ನು ಸಹ ಸುಮ್ಮನೆ ಜಜ್ಕೋಬೇಕು.
ನಾವು ತುಪ್ಪಕ್ಕೆ ಬೆಳ್ಳುಳ್ಳಿ ಹಾಕ್ತೀವಿ. ನೀವು ಹೆಂಗೆ ನಿಮ್ಮ ಮನೇಲಿ ತುಪ್ಪ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹೇಳಿ. ನಾವು ಈ ಥರ ಮಾಡ್ತೀವಿ, ನಮ್ಮ ಮನೇಲಿ ಇದೇ ಥರ ತುಪ್ಪ ಕಾಯಿಸೋದು. ಈಗ ಕುದೀತಾ ಇರೋಂಥ ಬೆಣ್ಣೆಗೆ ಬೆಳ್ಳುಳ್ಳಿ ಮತ್ತು ಪೌಡ್ರು, ಒಂದು ಅರ್ಧ ಸ್ಪೂನು ಮನೆ ಅರಿಶಿನ ಮಾಡ್ಕೊಂಡಿರೋದೇ, ಕೊನೇನು ಹಾಕಲ್ಲ, ಯಾಕೆಂದರೆ ಮನೆ ಅರಿಶಿನ, ಅದಕ್ಕೆ ಇಷ್ಟು ಮಾತ್ರ ಹಾಕ್ತೀನಿ ನಾನು. ಬೇಕಾದ್ರೆ ಒಂದು ಕಲ್ಲು ಉಪ್ಪು ಹಾಕ್ಬೋದು ಇದಕ್ಕೆ, ಒಂದು ಕಲ್ಲು ಉಪ್ಪು ಹಾಕ್ತೀನಿ. ಈಗ ಇದು ಫುಲ್ಲು ಸಣ್ಣ ಉರಿಲೇ ಬಿಡ್ತೀನಿ, ಉರಿ ಕೊಡೋದೇ ಇಲ್ಲ, ಫುಲ್ಲು ಸಿಮ್ಮಲ್ಲೇ ನಾನು ಕಾಯಿಸ್ಕೊಳೋದು.
ನೀರಿನ ಅಂಶ ಹೋಗಿ ಕಾಯ್ತಾ ಇದೆ. ತುಪ್ಪ ಒಂದೇ ಸಮವಾಗಿ ಕಾಯ್ತಾ ಇದೆ ನೋಡಿ. ಇವಾಗ ಚಿಕ್ಕ ಚಿಕ್ಕ ಬಬಲ್ಸ್ ಬರ್ತಾ ಇದೆ. ಈಗ ಸ್ಟಾರ್ಟ್ ಆಗಿದೆ ಬಬಲ್ಸ್ ಬರೋಕ್ಕೆ. ಕರೆಕ್ಟಾಗಿ ಇವಾಗ ಒಂದು ಅರ್ಧದಷ್ಟು ತುಪ್ಪ ಕಾದಿದೆ, ಇನ್ನೂ ಅರ್ಧ ಕಾಯಬೇಕು. ನೆಕ್ಸ್ಟು ಸ್ವಲ್ಪ ದಪ್ಪ ದಪ್ಪ ಬಬಲ್ಸ್ ಬರುತ್ತಲ್ಲ, ಆವಾಗ ನಾವು ಗೊತ್ತಾಗುತ್ತೆ ತುಪ್ಪ ಹೆಂಗೆ ಕಾದಿದೆ ಹೆಂಗೆ ಕಾದಿಲ್ಲ, ಆಗಿದೆಯೋ ಆಗಿಲ್ವೋ ಅಂತ ಆ ಟೈಮಲ್ಲಿ ನೋಡ್ಕೋಬೇಕು. ಯಾವಾಗ ನಾವು ಸ್ಟಾಪ್ ಮಾಡಬೇಕು, ಗ್ಯಾಸ್ನ ಆಫ್ ಮಾಡಬೇಕಲ್ಲ, ಅದು ಸಖತ್ ಇಂಪಾರ್ಟೆಂಟು ತುಪ್ಪ ಕಾಯೋಕ್ಕೆ. 1 kg ತುಪ್ಪ ಆಗಿರೋದು, 1 kg ಬೆಣ್ಣೆ ಆಗಿರೋದ್ರಿಂದ ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ನಿಧಾನಕ್ಕೆ ನೋಡ್ಕೊಂಡು ಕಾಯಿಸ್ಬೇಕು. ತುಪ್ಪ ಸೀಸ್ಲೂಬಾರ್ದು. ಒಂದು ಚೂರು ಏನಾದರೂ ತುಪ್ಪ ರೋಸ್ಟ್ ಆಯಿತು ಅಂತಂದರೆ, ಸ್ವಲ್ಪ ಜಾಸ್ತಿ ಕಾಯಿತು ಅಂತಂದರೆ ಅದು ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಅದಕ್ಕೆ ತುಪ್ಪ ಕಾಯಿಸ್ಬೇಕಾದ್ರೆ ಮೇಯ್ನ್ ಇಂಪಾರ್ಟೆಂಟ್ ಯಾವ ಟೈಮಲ್ಲಿ ಆಫ್ ಮಾಡಬೇಕು ಮತ್ತು ತುಪ್ಪ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪಾತ್ರೆನ ಯಾವಾಗಲೂ ದೊಡ್ಡ ಸೈಜೇ ತೊಗೋಬೇಕು ತುಪ್ಪ ಕಾಯಿಸ್ಬೇಕಾದ್ರೆ, ಯಾಕಂದರೆ ಸ್ಟಾರ್ಟಿಂಗ್ ಉಕ್ಬಿಡುತ್ತಲ್ಲ, ಉಕ್ಬಿಟ್ಟು ಕೆಳಗೆ ಚೆಲ್ಲೋಗ್ಬಿಡುತ್ತೆ. ಅದಕ್ಕೆ ನಾವು 1 kg ತುಪ್ಪ ಕಾಯಿಸ್ತಾ ಇದ್ದೀವಿ ಅಂದರೆ ಅದ್ರ ಎರಡರಷ್ಟು ದೊಡ್ಡ ಪಾತ್ರೆ ತೊಗೋಬೇಕು. ತುಪ್ಪದ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ನೋಡಿ. ಇವಾಗ ಸ್ವಲ್ಪ ಒಂದು ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕಾದಿದೆ. ಇವಾಗ ಬಬಲ್ಸ್ ಬರ್ತಾ ಇದೆ ನೋಡಿ ಸಣ್ಣದಾಗಿ ಇಲ್ಲಿ ನೋಡಿ. ಸ್ಟಾರ್ಟಿಂಗ್ ಬಬಲ್ಸ್ ಕಾಣಿಸ್ತಾ ಇರಲಿಲ್ಲ, ಇವಾಗ ಇವಾಗ ಬಬಲ್ಸ್ ಬರ್ತಾ ಇದೆ.
ಒಂದು ವಿಳೆದೆಲೆ ಹಾಕ್ತೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಟ್ಟು ಇದೆಲ್ಲ ತೆಗೆದು ಈಗ ಹಾಕ್ತೀನಿ.
ವಿಳೆದೆಲೆ ತುಪ್ಪದಲ್ಲಿ ಫ್ರೈ ಆದಮೇಲೆ ತಿನ್ನಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು ಅಲ್ವೇನಮ್ಮ?
ಇವಾಗ ಒಂದು 70% ಕಾದಿದೆ ತುಪ್ಪ.
ನೀನೇ
ನೋಡಿ, ಇವಾಗ ನಿಧಾನಕ್ಕೆ ಬಬಲ್ಸ್ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಬಬಲ್ಸು. ಫಸ್ಟ್ ಟೈಮು ನೊರೆ ಬಂದು ಸ್ವಲ್ಪ ಅವಾಗ ಚಿಕ್ಕ ಚಿಕ್ಕ ಬಬಲ್ಸ್ ಬರುತ್ತೆ. ಕಾಯ್ತಾ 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 ದೊಡ್ಡ ದೊಡ್ಡ ಬಬಲ್ಸ್ ಬರುತ್ತೆ. ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ, ಕರೆಕ್ಟಾಗಿ ಇದನ್ನೇ ಫಾಲೋ ಮಾಡಿದ್ರೆ ನಮಗೆ ತುಪ್ಪ ಕರೆಕ್ಟಾಗಿ ಆಗಿದೆ ಅಂತ. ಇವಾಗ ಸ್ಟಾರ್ಟ್ ಆಗಿದೆ ದೊಡ್ಡ ದೊಡ್ಡ ಬಬಲ್ಸ್ ಬರೋಕ್ಕೆ. ಸೆಕೆಂಡ್ ಟೈಮ್ ಉಕ್ಕು ಬರುತ್ತಲ್ಲ, ಉಕ್ಕು ಬಂದಿದ ತಕ್ಷಣ ಆಫ್ ಮಾಡಿ ಬಿಡಬೇಕು. ತುಪ್ಪದ ಕಲರ್ ಚೆನ್ನಾಗಿ ಬಂದಿದೆ ಈಗ. ಈ ಕಡೆ ಎಲ್ಲ ನೋಡಿ ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇನ್ನೊಂದು ಸ್ವಲ್ಪ ಕಾಯ್ಬೇಕಲ್ಲ.
ಕೊಡ್ತೀನಿ.
ನೋಡಿ, ಇವಾಗ ಸೆಕೆಂಡ್ ಟೈಮು ಫುಲ್ಲು ಉಕ್ತಾ ಇದೆ ಇವಾಗ.
ಅಕಸ್ಮಾತ್ ನಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸ್ವಲ್ಪ ಹಾಲು ಅಥವಾ ಮಜ್ಜಿಗೆನೋ ಪಟ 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 ಅಂತ ಸಿಡಿಯುತ್ತೀಗ.
ಈ ದೊಡ್ಡ ಬಬಲ್ಸ್ ಎಲ್ಲ ಸ್ಟಾಪ್ ಆಗುತ್ತೆ, ಆವಾಗ ತುಪ್ಪ ಕಾದಿದೆ ಅಂತ. ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಅಮ್ಮ ಹೇಳ್ದಂಗೆ ಹಾಲನ್ನ ಹಾಕಿದ ತಕ್ಷಣ ಪಟ ಪಟ ಅಂತ ಸೌಂಡ್ ಬರುತ್ತೆ.
ಹಾಲು ಅಥವಾ ಮಜ್ಜಿಗೆನೋ.
ಮಜ್ಜಿಗೆ ಹಾಲು ಎರಡರಲ್ಲಿ ಯಾವುದಾದ್ರೂ ಹಾಕ್ಬೋದು. ಅದನ್ನ ಹಾಕ್ಬಿಡು ಹಾಲು. ನೋಡಿ, ಈ ಥರ ಸೌಂಡ್ ಬರುತ್ತೆ. ಇಷ್ಟಾದರೆ ತುಪ್ಪ ಆಯಿತು ಅಂತ. ಇವಾಗ ಚೆನ್ನಾಗಿ ತುಪ್ಪ ಕಾದಿದೆ.
ಈಗ ಒಲೆನ ಆಫ್ ಮಾಡ್ತೀನಿ. ನಾವೇನು ಮೆಂತ್ಯ ಪೌಡ್ರು ಹಾಕಿದ್ವಲ್ಲ, ತುಪ್ಪದ ಪೌಡ್ರು, ಅದು ಗೋಲ್ಡನ್ ಬ್ರೌನ್ ಬರಬೇಕು, ಕೆಂಪುಗೆ ಕಾದಿರಬೇಕು. ಆವಾಗ ತುಪ್ಪ ಕಾದೈತೆ ಸಮವಾಗಿ ಅಂತ ತಿಳ್ಕೊಬೋದು. ಈ ಕಲರ್ ಬರಬೇಕು.
ಇದೆಲ್ಲ ಈ ಕಲರ್ ಚೇಂಜ್ ಆಗಿದೆ ನೋಡ್ರಿ, ಇದು ಸುತ್ತ ಇರೋಂಥ ಕಲರು ಚೇಂಜ್ ಆಗಿದೆ. ಈ ವೀಳ್ಯದೆಲೆನೂ ಗರಿಯಾಗಿದೆ. ಆಮೇಲೆ ತಕ್ಕಂಡು ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ತುಪ್ಪ ಕಾದಿದೆ, ಸ್ವಲ್ಪ ತಣ್ಣಗಾಗಿಲ್ಲ, ಇನ್ನೂ ತಣ್ಣಗಾಗಬೇಕು. ಅಷ್ಟೊತ್ತಿಗೆ ನಾನು ಅದನ್ನು ಸೋಸ್ಕೊಳಕ್ಕೆ ಇವೆಲ್ಲ ತಕ್ಕಂತೀನಿ. ತೋರಿಸ್ತಾ ಇದ್ದೀನಿ ನೋಡ್ರಿ. ಹಂಗೆ ಇಟ್ಕೊಂಡು ಎಷ್ಟು ಚೆನ್ನಾಗಿರೋಂಥ ತುಪ್ಪ 1 kg ಬೆಣ್ಣೆಯಲ್ಲಿ ಸಿಕ್ತು ನೋಡ್ರಿ. ಎಷ್ಟು ಸ್ವಚ್ಛವಾಗಿ ಎಷ್ಟು ಚೆನ್ನಾಗಿದೆ ಅಂತ ಒಂದೇ ಹದವಾಗಿ ಬಂದಿದೆ ತುಪ್ಪ, ಎಮ್ಮೆ ತುಪ್ಪ. ತೋರಿಸಿ. ಇನ್ನು ತುಂಬ ಸುಡ್ತಾ ಇದೆ, ಅದಕ್ಕೆ ಕ್ಯಾಪ್ ಹಾಕಲ್ಲ, ಫುಲ್ಲು ತಣ್ಣಗಾಗಬೇಕದು. ಅದಕ್ಕೆ ಅಲ್ಲಿನ ತನಕ ಒಂದು ಬಟ್ಟೆಯಲ್ಲಿ ಹಿಂಗೆ ಹಾಕಿ ಒಂದು ಕಡೆಗೆ ಇಟ್ಬಿಡ್ಬೇಕು. ಒಂದು ಒಳ್ಳೆ ಜಾಗದಲ್ಲಿ ಇಟ್ಟು ಫುಲ್ ತಣ್ಣಗಾದ್ಮೇಲೆ ಕ್ಯಾಪ್ ಹಾಕಬೇಕು. ಈಗೇನೆಲ್ಲ ತುಪ್ಪ ಕಾಸಿರೋಂತಹ ಈ ಮೆಂತ್ಯ ಪೌಡ್ರೆಲ್ಲ ಉಳ್ಕೊಂಡಿದೆ. ಇದನ್ನು ನಾನು ವೇಸ್ಟ್ ಮಾಡಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸ್ವಲ್ಪ ಬಿಸಿ ಅನ್ನನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಒಂಚೂರು ಉಪ್ಪು ಹಾಕಬೇಕು. ಇದಕ್ಕೋಸ್ಕರ ಎಲ್ಲ ಕಾಯ್ಕೊಂಡು ಕೂತ್ಕೊಂಡವ್ರು. ಈ ತುಪ್ಪ ಕಾಯಿಸಿದ ಮೇಲೆ ಲಾಸ್ಟಿಗೆ ಉಳ್ಕೊಳುತ್ತಲ್ಲ ಇದು ಮೆಂತ್ಯ ಪೌಡ್ರು. ಈಗ ತುಪ್ಪನೂ ವೇಸ್ಟ್ ಆಗಲ್ಲ. ಹಿಂಗೆ ಹಾಕೊಂಡು ತಿಂದರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರೂ ಇಷ್ಟಪಡ್ತಾರೆ. ಈ ಬೆಳ್ಳುಳ್ಳಿ ಇರುತ್ತೆ, ಲವಂಗ, ಏಲಕ್ಕಿ, ಈ ತುಪ್ಪ ಅಷ್ಟು ಫ್ಲೇವರ್ ಆಗಿರುತ್ತೆ. ಅದನ್ನು ಹಿಂಗೆ ಉಂಡೆ ಮಾಡ್ಕೊಂಬಿಟ್ಟು ಒಳ್ಳೆ ಒಳ್ಳೆ ಹೆಲ್ದಿ ಫುಡ್ಡು ಅಂತಲೇ ಹೇಳ್ಬೋದು ಇದನ್ನು. ಮೆಂತ್ಯದ ಅನ್ನನೂ ಆಗುತ್ತೆ, ಬೆಳ್ಳುಳ್ಳಿ ಎಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾರು ತುಪ್ಪ ಕಾಯಿಸ್ತಾರೋ ಅಕಸ್ಮಾತ್ ಏನಾರು ಗೊತ್ತಿಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಈ ಥರ ಮಾಡ್ಕೊಳ್ರಿ. ಅದಕ್ಕೆ ಬೆಣ್ಣೆನ ನಾನು ಚೆನ್ನಾಗಿ ತೊಳ್ಕೊಳೋದು, 4-5 ಸಲ ತೊಳ್ಕೊಂಡಿದ್ದೀನಿ ಬೆಣ್ಣೆ. ಅದಕ್ಕೆ ನಾವು ಮಕ್ಕಳಿಗೆ 1 kg ಎಮ್ಮೆ ಬೆಣ್ಣೆಯಿಂದ ಇಷ್ಟು ತುಪ್ಪ ಬಂದಿದೆ. ನೈಟು ಕಾಸಿದ್ದು ಬೆಳಗ್ಗೆ ಈ ಹದದಲ್ಲಿ ಇದೆ. ತುಂಬ ಮರಳು ಮರಳಾಗಿ ತಿಳಿಯಾಗಿ ತುಂಬ ಚೆನ್ನಾಗಿ ಒಂದೇ ಹದದಲ್ಲಿ ತುಂಬ ಚೆನ್ನಾಗಿ ಒಳ್ಳೆ ಮರಳು ಮರಳಾಗಿ ಬಂದಿದೆ. ಈ ತುಪ್ಪ ಕಾಯಿಸಿದ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.